ಯಾವ್ದಾದ್ರು ಹಾಡ್ಬೋದು, ಸಿನಿಮಾ ಹಾಡುಗಳೆಲ್ಲ ನೀವು ಆಯ್ಕೆ ಮಾಡಿಕೊಡ್ತೀರಾ. ಬಟ್ ಎದೆ ತುಂಬಿ ಹಾಡು ಹಾಡುವೆ ಕಾರ್ಯಕ್ರಮ ಮೂಲಕ ನಾನು ಯಾವಾಗಲೂ ಮೊದಲಿನಲ್ಲಿ ಒಂದು ವಚನ ಹಾಡಿ ಅದರ ತಾತ್ಪರ್ಯ ಹೇಳೋದು ಒಂದು ನಿಮ್ಮ ಅನುಭವಕ್ಕೆ ಬಂದಿರಬಹುದು. ಅದೇ ನಾನು ಮಾಡ್ತೀನಿ. ಇಲ್ಲಿ ತಪ್ಪುಗಳಿರ್ತವೆ, ದೊಡ್ಡ ಮನಸ್ಸಿನಿಂದ ಇಷ್ಟು ಸಾಲುಗಳಾಗಿ ನನ್ನ ಜೊತೆಯಲ್ಲಿ ಪಯಣ ಮಾಡ್ತಾ ಇದ್ದೀರಾ, ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸಿ. ನಾನು ಇಷ್ಟು ಮಾಡಿದರೆ ಅದು ಇಷ್ಟು ದೊಡ್ಡದಾಗಿ ಮಾಡಿ ಇಂತಹ ಕಾರ್ಯಕ್ರಮದಲ್ಲಿ ನನಗೆ ಸನ್ಮಾನ ಕೊಡ್ತಾ ಇದ್ದೀರಾ. ಶರಣು ಶರಣಾರ್ಥಿ. ತನು ಶುಚಿಯಿಲ್ಲದವನ ದೇಹಾರವೇಕೆ, ದೇವರು ಕೊಡನೆಂಬ ಭ್ರಾಂತದೇಕೆ? ತನು ಶುಚಿಯಿಲ್ಲದವನ ದೇಹಾರವೇಕೆ, ದೇವರು ಕೊಡನೆಂಬ ಭ್ರಾಂತದೇಕೆ? ಮನಕ್ಕೆ ಮನವೇ ಸಾಕ್ಷಿ ಸಾಲದೆ ಲಿಂಗ ತಂದೆ, ಮನಕ್ಕೆ ಮನವೇ ಸಾಕ್ಷಿ ಸಾಲದೆ ಲಿಂಗ ತಂದೆ, ಹೇಗೆ ಮನ ಹಾಗೆ ಘನ ತಪ್ಪದು ಕೂಡಲ ಸಂಗಮ ದೇವಾ. ಆ ಆ ಆ. ಪೂಜೆ ಎಂದ ಮೇಲೆ ಪನಿವಾರವಿರಲೇಬೇಕು. ಪನಿವಾರ ಅಂದರೆ ಪ್ರಸಾದ. ಆದರೆ ಕೊಟ್ಟ ಪ್ರಸಾದದ ತಟ್ಟೆಯ ಯಾವುದಾದರೂ ಬದಿಗೆ ಸ್ವಲ್ಪ ಧೂಳು ಕೊಳೆ ಅಂಟಿಕೊಂಡಿತ್ತೆನ್ನಿ, ಆಗ ಕೊಟ್ಟವನನ್ನು ಮನದಲ್ಲಿ ಬೈಯುತ್ತಲೇ ಕೊಳೆಯನ್ನು ಒರೆಸಿ ಪ್ರಸಾದವನ್ನು ಸ್ವೀಕರಿಸುತ್ತೇವೆ ಅಷ್ಟೇ. ಯಾಕೆಂದರೆ ಶುಚಿಯಾದದ್ದು ಮಾತ್ರ ನಮಗೆ ಗ್ರಾಹ್ಯ. ನಾವು ಆತನಿಗೆ ಪೂಜೆ ಮಾಡುವಾಗಲೂ ಶುಚಿಯಾಗೇ ಮಾಡುತ್ತೇವೆ ತಾನೆ. ಆದರೆ ತನು ಶುಚಿ ಇಲ್ಲದವನ ಪೂಜೆ ಅದೊಂದು ಪೂಜೆಯೇ. ತನು ಮನಗಳ ಎರಡೂ ನಿಷ್ಕಳಂಕವಾಗಿದ್ದರೆ ಮಾತ್ರ ಆತ ಪೂಜೆ ಸ್ವೀಕರಿಸುತ್ತಾನೆ. ಅದು ಬಿಟ್ಟು ಮನದಲ್ಲಿ ಏನೇನೋ ಲೆಕ್ಕಾಚಾರ, ಹೊಲಸು ವಿಚಾರಗಳನ್ನಿಟ್ಟುಕೊಂಡು ಪೂಜೆ ಮಾಡಿ, ಛೇ ಎಷ್ಟು ಪೂಜೆ ಮಾಡಿದರೂ ಆತ ಕಣ್ಣು ತೆರೆಯುತ್ತಿಲ್ಲ, ಕೃಪೆ ತೋರುತ್ತಿಲ್ಲ ಎಂದು ಕೊರಗುವುದೇಕೆ? ಮನಸ್ವಿ ಪೂಜೆಯೇ ಮನಃಪೂರ್ವಕವಾದ ಆರಾಧನೆಯೇ ಆತನನ್ನು ಒಲಿಸಿಕೊಳ್ಳುವ ಮಾರ್ಗ. ಮನಸ್ಸಾಕ್ಷಿಗೆ ಅಂಜುವವನ್ನು ಆ ಮಹಾದೇವ ಎಂದೂ ಕೈಬಿಡುವುದಿಲ್ಲ ಎನ್ನುತ್ತಾರೆ ಅಣ್ಣ ಬಸವಣ್ಣ.